ದೇವರಿಗೆ ಸ್ತೋತ್ರವಾಗಲಿ. ಈ ದಿನದ ವಾಕ್ಯ ಭಾಗಕ್ಕಾಗಿ ಆರಿಸಿಕೊಂಡಿದ್ದು ಲೂಕ 1:13. ಭಯಪಡಬೇಡ, ನಿನ್ನ ವಿಜ್ಞಾಪನೆ ದೇವರಿಗೆ ಮುಟ್ಟಿತು. ಅಂದರೆ ಪ್ರತಿಯೊಬ್ಬರೂ ಭಯದ ವಾತಾವರಣದಲ್ಲಿದ್ದಾರೆ. ಏನೋ ಒಂದು ಭಯ, ಕುಟುಂಬದಲ್ಲಿ ಹಿಂಗಾಗ್ಬಿಟ್ರೆ ಹಿಂಗೆ, ವ್ಯಾಧಿಗಳು, ಓದೋದು ವಿಷಯದಲ್ಲಿ, ಮಕ್ಕಳ ವಿಷಯದಲ್ಲಿ, ಅವರ ಭವಿಷ್ಯದ ವಿಷಯದಲ್ಲಿ, ಅವರ ಫ್ಯೂಚರ್ ಬಗ್ಗೆ, ಮತ್ತು ಹೋಗ್ಬಿಟ್ಟು ಬರೋದ್ರ ಬಗ್ಗೆ, ಎಲ್ಲದರಲ್ಲೂ ಭಯದ ವಾತಾವರಣ ಇದೆ. ಈ ಭಯ ಬಂದ್ಬಿಟ್ಟು ಸೈತಾನ್ದು, ವಿಶ್ವಾಸ ಬಂದು ದೇವರದು. ಅದರಿಂದ ಈ ಭಯದ ವಾತಾವರಣದಿಂದ ಬಿಡುಗಡೆ ಮಾಡೋದಕ್ಕೆ ನಾವು ದೇವರನ್ನು ಆತ್ಕೋಬೇಕಾಗಿದೆ. ಮುಖ್ಯವಾಗಿ ನಾವು ಈ ಭಯ ಅನ್ನೋದು ಮುಖ್ಯವಾಗಿ ನಮ್ಮ ಹೃದಯದಲ್ಲಿ ಬರೋದಕ್ಕೆ ಕಾರಣ ಏನಂತ ಹೇಳಿದ್ರೆ, ನಮಗೆ ದೇವರ ಮೇಲೆ ನಂಬಿಕೆ ಇಲ್ಲದೆ ಇರೋದೆ. ಉದಾಹರಣೆಗೆ ಅಲ್ಲಿ ಜ್ಞಾನೋಕ್ತಿಗಳು 1:29 ಓದೋಣ. ಏಕೆಂದರೆ ಯೆಹೋವನ ಭಯಭಕ್ತಿಗೆ ಮನಸ್ಸಿಲ್ಲದೆ ತಿಳುವಳಿಕೆಯನ್ನು ಹಗೆ ಮಾಡಿದರು. ದೇವರ ಮೇಲೆ ಭಯಭಕ್ತಿ ಇಲ್ಲದೆ ಇರೋದರಿಂದ, ಅವರ ತಿಳುವಳಿಕೆಯನ್ನು ನಾವು ಹಗೆ ಮಾಡೋದ್ರಿಂದ, ನನ್ನ ಆಲೋಚನೆಯನ್ನು ಕೇಳಲೊಲ್ಲದೆ ನನ್ನ ಗದರಿಕೆಯನ್ನು ತಾತ್ಸಾರ ಮಾಡಿದರು. ಆದ್ದರಿಂದ ಅವರು ತಮ್ಮ ನಡತೆಯ ಫಲವನ್ನು ಅನುಭವಿಸಿ ಸ್ವಂತ ಕುಯುಕ್ತಿಯನ್ನೇ ಹೊಟ್ಟೆ ತುಂಬ ಉಣ್ಣಬೇಕಾಗುವುದು. ಮೂಢರು ತಮ್ಮ ಉದಾಸೀನದಂತೆ ಹತರಾದರು. ಅಂದರೆ ಮೂಢರಾಗಿ ದೇವರಿಗೆ ಭಯಪಡಬೇಕೆ ಹೊರತು ಮನುಷ್ಯರಿಗಲ್ಲ. ಈ ದೇವ್ರು ನಂಬ್ಕೊಂಡಿರುವ ಶದ್ರಕ್, ಮೇಷಕ್, ಅಬೇದ್ನೆಗೋ ಎಲ್ಲ ಅಗ್ನಿಯಲ್ಲಿ ಹಾಕಿದ್ರೂ ಭಯ ಇಲ್ಲ, ಡ್ಯಾನಿಯಲಿಗೆ ಸಿಂಹದ ಗುಹೆಯಲ್ಲಿ ಹಾಕಿದ್ರೂ ಭಯ ಇಲ್ಲ, ದಾವಿದನಿಗೆ ಗೋಲ್ಯತನ್ನು ನೋಡಿದ್ರೂ ಭಯ ಇಲ್ಲ. ಇವರೆಲ್ಲ ಭಯ ಇಲ್ಲದೆ ಜೀವಿಸೋದಕ್ಕೆ ಕಾರಣ ಏನಂತ ಹೇಳಿದ್ರೆ, ಲೋಕದಲ್ಲಿರುವ ಎಲ್ಲ ಸಂದರ್ಭಕ್ಕಿನ ಎಲ್ಲ ದಿಕ್ಕಿನ ದೇವರಿಗೆ ಭಯಪಟ್ಟರು, ಬೇರೆ ಯಾವುದಕ್ಕೂ ಭಯಪಡಲಿಲ್ಲ. ಅದರಿಂದ ಈ ದೇವರ ಮೇಲೆ ಭಯಭಕ್ತಿಯನ್ನು ಇಡೋದು ಬಿಟ್ಟುಬಿಟ್ಟು ಬೇರೆ ಎಲ್ಲದರ ಮೇಲೆ ಭಯಗಳು, ದೇವರಿಗೆ ಗದರಿಸಿಕೆಯನ್ನು ಕೇಳದ ಹಾಗೆ ಅವ್ರ ಲೋಕದ ಆಲೋಚನೆಗಳಿಗೆ, ಅವರ ಕ್ರಿಯೆಗಳಿಂದ, ಅವರ ಫಲಗಳಿಂದ ಅವರು ತನ್ನ ಉದಾಸೀನ ಮೊಂಡುತನದಿಂದ ಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ಇಲ್ಲಿ 30ರಲ್ಲಿ ಒಂದು ಜ್ಞಾನೋಕ್ತಿಗಳು 1:32ರಲ್ಲಿ, ಮೂಢರು ತಮ್ಮ ಉದಾಸೀನದಂತೆ ಹತರಾದರು, ಜ್ಞಾನಹೀನರು ತಮ್ಮ ನಿಶ್ಚಿತೆಯಿಂದಲೇ ನಾಶವಾಗುವರು. 33 ಆನ್ಸರ್ ಏನಂದರೆ, ನನ್ನ ಮಾತಿಗೆ ಕಿವಿಗೊಡುವನಾದರೂ ಸ್ವಸ್ಥವಾಗಿರುತ್ತಾ ಯಾವ ಕೇಡಿಗೂ ಭಯಪಡದೆ ಸುರಕ್ಷಿತನಾಗಿರುವನು ಎಂಬುದೇ.
ದೇವರ ಮಾತಿಗೆ ಕಿವಿಗೊಟ್ಟು ಅವರ ವಾಕ್ಯದಲ್ಲಿ, ಅವರ ಪ್ರಾರ್ಥನೆಯಲ್ಲಿ ಇರುವವರಿಗೆ, ಹಗಲು ರಾತ್ರಿ ದೇವರಲ್ಲಿ ಆನಂದ ಪಡುವವರಿಗೆ ಯಾವುದೇ ವಿಧವಾದ ಕೇಡು ಸಂಭವಿಸೋದಿಲ್ಲ. ಅವರು ದೇವರಿಗೆ ಮಾತ್ರ ಅವರ ಕಣ್ಗಳು, ವಾಕ್ಯ ಓದೋದರಲ್ಲಿ ಕಿವಿಗಳು, ಅವರ ಹೃದಯಗಳು ದೇವರ ಪ್ರಸನ್ನತೆಯಲ್ಲಿ, ದೇವರ ಭಯಭಕ್ತಿಯಲ್ಲಿ ಬೆಳೆದು ಮನಸ್ಸೆಲ್ಲ ದೇವರ ಮೇಲೆ ಆದರ್ಕೊಂಡಿರೋರಿಗೆ ಯಾವ ಕೇಡು ಬಂದರೂ ಭಯಪಡದೆ ಸುರಕ್ಷಿತವಾಗಿರೋರು. ಯಾಕಂದರೆ ಭಯ ಅನ್ನೋದೇ ಇಲ್ಲದ ಹಾಗೆ ಅವರು ಸುರಕ್ಷಿತವಾಗಿ ಇರುವವರು ಅಂತೇಳಿ ವೇದವಾಕ್ಯ ನಮಗೆ ಸ್ಪಷ್ಟವಾಗಿ ತೋರಿಸ್ಕೊಡ್ತಾ ಇದೆ. ಅದರಿಂದ ಈ ಭಯ ಅನ್ನೋದು ಮನುಷ್ಯನಲ್ಲಿ ಒಬ್ಬೊಬ್ಬರಿಗೆ ಗಂಡ ಸತ್ತೋದ್ರೆ ಹೆಂಗೆ ಅಂತ ಹೇಳ್ಬಿಟ್ಟು ಆ ಭಯ. ಆ ಅಮ್ಮನ ಕೇಳಿದ್ರೆ, ಸರಿ ಅಮ್ಮ, ನೀನು ಗಂಡ ಸತ್ತೋದ್ರೆ ಭಯ ಅಂತಿದೆಯಲ್ಲ, ನೀನು ಸತ್ತೋದ್ರೆ ಹೆಂಗಂದ್ರೆ ಆ ಆಲೋಚನೆ ನನಗೆ ಬರ್ತಾ ಇಲ್ಲ ಅಂತ ಹೇಳ್ತಾರೆ. ಅಂದರೆ ಆ ಸೈತಾನನು ಫಸ್ಟ್ ಭಯವನ್ನು ಹುಟ್ಟಿಸಿ ತನ್ನನ್ನು ಫಸ್ಟ್ ಆಯುಧ ಏನಂದರೆ ಅವರಿಗೆ ಭಯವನ್ನು ಹುಟ್ಟಿಸಿ ಅವನ ಕಾರ್ಯವನ್ನು ನಿರೂಪಿಸ್ಕೊಳ್ತಾನೆ, ಅವನ ಕಾರ್ಯವನ್ನು ಮಾಡಿಸ್ಕೊಳ್ತಾನೆ. ಅದರಿಂದ ಈ ಭಯದ ವಾತಾವರಣದಿಂದ ನಾವು ಹೊರಗಡೆ ಬರೋದಕ್ಕೆ ಒಂದೇ ಕಾರಣ ಏನಂತ ಹೇಳಿದ್ರೆ, ನಾವು ದೇವರ ಮೇಲೆ, ಅವರ ಪ್ರೀತಿಯಲ್ಲಿ, ಅವರ ನಂಬಿಕೆಯಲ್ಲಿ, ಅವರ ವಿಶ್ವಾಸದಲ್ಲಿ ನಾವು ಹೆಚ್ಚಾಗಿ ಆತ್ಮಿಕದಲ್ಲಿ ಬೆಳೆದು ಈ ಭಯ ಅನ್ನೋದನ್ನು ದಿನೇ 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 ನಮ್ಮನ್ನು ಬಿಟ್ಟು ನೀಗುತ್ತೆ. ಈ ಭಯ ಅನ್ನೋದು ಲೋಕದಲ್ಲಿ ಭಯಂಕರ ಡೇಂಜರ್ ಆದದ್ದು, ಬಹಳ ಮೋಸಕರವಾದದ್ದು. ಈ ಭಯ ಅನ್ನೋದು ಒಂದು ಮನುಷ್ಯನಲ್ಲಿ ಹುಟ್ಟಿದ್ರೆ ಅವನು ಬಂದ್ಬಿಟ್ಟು ಮತ್ತೆ ಅವನ ಜೀವಿತವೇ ಭಯವಾಗಿ ಮಾರ್ಪಡ್ಬಿಡುತ್ತೆ. ನಾವು ದೇವರಿಗೆ ಮಾತ್ರ ಭಯಪಟ್ಟು ಎಲ್ಲ ಪಾಪಗಳಿಗೆ ಭಯಪಡಬೇಕು. ನಾವು ಪಾಪಕ್ಕೆ ಭಯಪಡೋದು ಬಿಟ್ಟುಬಿಟ್ಟು ಬೇರೆ ಎಲ್ಲ ಕಾರ್ಯಕ್ಕೂ ಭಯಪಡ್ತೀವಿ. ದೇವರಿಗೆ ಭಯಪಡಬೇಕು, ಪಾಪವನ್ನು ಬಿಟ್ಟು ಓಡಬೇಕು. ಯೋಸೇಫನು ಒಂದು ಹೆಣ್ಣು ಕರೀತತೆ, ನನ್ನ ಜೊತೆ ಸಂಗಮ ಮಾಡಂದಾಗ ಇಂಥ ದೊಡ್ಡ ತಪ್ಪು ಮಾಡಿ ದೇವರ ದೃಷ್ಟಿಯಲ್ಲಿ ಈ ಪಾಪವನ್ನು, ದಂಡನೆಯನ್ನು ಅನುಭವಿಸೋದು ಹೇಗೆ ಅಂತ ಹೇಳ್ಬಿಟ್ಟು ದೇವ್ರನ್ನ ಬಿಟ್ಟು ಓಡೋಗ್ತಾರೆ. ಅದರಿಂದ ಪಾಪವನ್ನು ಬಿಟ್ಟು ಓಡಿದ್ರೆ ನಮಗೆ ಭಯ ಅನ್ನೋದೇ ಇರೋದಿಲ್ಲ. ಪಾಪದಲ್ಲಿ ಪ್ರೀತಿ ಮಾಡೋರು, ಪಾಪದಲ್ಲಿ ಇರೋರಿಗೆ ಯಾವಾಗಲೂ ಭಯ ಅನ್ನೋದು ಇದ್ದೇ ಇರುತ್ತೆ. ಕಾರಣ ಏನಂದರೆ, ಅವರು ಪಾಪವನ್ನು ಅಧಿಕವಾಗಿ ಪ್ರೀತಿ ಮಾಡೋದರಿಂದ, ಪಾಪದಲ್ಲಿ ಮುಳುಗಿರೋದ್ರಿಂದ ಏನೋ ಒಂದು ಚಿಂತೆ, ಹಿಂಗಾಗ್ಬಿಟ್ರೆ ಏನು, ಹಂಗಾಗ್ಬಿಟ್ರೆ ಏನು ಅಂತೇಳಿ. ಅದಕ್ಕೆ ದೇವರು ಸ್ಪಷ್ಟವಾಗಿ ಹೇಳ್ತಿದ್ದಾರೆ, ದೇವರ ಮಾತಿಗೆ ಕಿವಿಗೊಡುವರಾದರೂ ಸ್ವಸ್ಥವಾಗಿರುತ್ತಾ ಯಾವ ಕೇಡಿಗೂ ಭಯಪಡದೆ ಸುರಕ್ಷಿತವಾಗಿರುವರು. ಏನೇ ಸಂಭವಗಳು ಬಂದರೂ ಕೂಡ ದೇವ್ರನ್ನ ದಾಟಿಯೇ ಬರಬೇಕು. ನಮ್ಮ ವೈಯಕ್ತಿಕವಾಗಲಿ, ಮನೆಗಾಗಲಿ, ಸುತ್ತಲೂ ದೇವದೂತರುಗಳು ಯೋಬನ ಕುಟುಂಬ ಹಾಗೆ ಬೇಲಿ ಹಾಕಿರ್ತಾರೆ. ಒಂದು ಅವರ ಪ್ರಾಪರ್ಟಿಗೆ, ಅವರಿಗೆ ಮತ್ತು ಆರೋಗ್ಯಕ್ಕೆ ಎಲ್ಲದಕ್ಕೂ ಅವರು ಹಾಕಿರ್ತಾರೆ. ಅದರಿಂದ ನಾವು ಯಾವುದಕ್ಕೂ ಭಯಪಡದ ಹಾಗೆ ದೇವರಿಗೆ ಮಾತ್ರ ಭಯಪಡೋರಾಗಿದ್ದರೆ ಮಾತ್ರ ನಮ್ಮ ಯಾವ ಕೇಡಿಗೂ ಸಂಭವಿಸಿದ ಹಾಗೆ ದೇವರು ನಮ್ಮನ್ನು ಕಾಪಾಡ್ತಾರೆ. ಅದರಿಂದ ಈ ಕಾಲದಲ್ಲಿ ಪ್ರತಿಯೊಬ್ಬರ ಹೃದಯವು ಕಳವಳದಲ್ಲಿದೆ. ಏನೋ ಒಂದು ಸಮಸ್ಯೆ ನೋಡಿ ಹಿಂಗಾಗ್ಬಿಟ್ರೆ ಏನು, ಆಗ್ಬಿಟ್ರೆ ಏನು ಅಂತ ಅದು ಭಯ ಬಂದು ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ಕೂಡ ನಡೆಸುತ್ತೆ. ಓ, ಎಕ್ಸಾಮಲ್ಲಿ ಹಿಂಗಾಗ್ಬಿಟ್ರೇನು, ನಮ್ಮ ಫ್ಯೂಚರ್ ಏನು ಅಂತೇಳ್ಬಿಟ್ಟು ರಕರಕವಾದ ಚಿಂತೆಗಳಲ್ಲಿ ಮುಳುಗಿಸಿ ಅವ್ರನ್ನ ಹಾಳು ಮಾಡಿಬಿಡುತ್ತೆ. ಅದರಿಂದ ಭಯದ ವಾತಾವರಣದಿಂದ ಬಿಡುಗಡೆ ಮಾಡಿ ದೇವರು ಸ್ವಸ್ಥ ಹೃದಯವನ್ನು ಕೊಟ್ಟು, ಧೈರ್ಯದ ಹೃದಯವನ್ನು ಕೊಟ್ಟು, ನಂಬಿಕೆಯ ಹೃದಯವನ್ನು ಕೊಟ್ಟು, ದೇವರ ಮೇಲೆ ಪ್ರೀತಿಯ ಹೃದಯವನ್ನು ಕೊಟ್ಟು ದೇವರು ನಮ್ಮ ಈ ಲೋಕಯಾತ್ರೆಯನ್ನು ಮುಗಿಸಲು ಕೃಪೆ ಮಾಡಬೇಕಾಗಿ ದೇವರಿಗೆ ಸ್ತೋತ್ರವಾಗಲಿ. ಆಮೇನ್.